ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಡೈಲಿ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಸಹಕಾರ ನಿಮ್ಮ ಬೆಂಬಲ ಇದ್ದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಮತ್ತು ಕಂಟೆಂಟ್ಸ್ಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀವಿ. ಬನ್ನಿ, ಇವತ್ತು ಬಿಡುಗಡೆ ಆಗಿರೋ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಮನೆಯಲ್ಲಿ ಒಂದು ಸಣ್ಣ ಕಾರಣ ದೊಡ್ಡ ಗಲಾಟೆಗೆ ಯಾವ ರೀತಿ ಕಾರಣ ಆಗಿದೆ ಅನ್ನೋದು ಒಂದು ಕ್ಷಣ ನೋಡ್ಕೊಂಬರೋಣ. ಎಲ್ರಿಗೂ ಗೊತ್ತಿರೋ ಥರ ಈ ಬಾರಿ ಮಿಡ್ ಸೀಸನ್ ಎಲೆ ಗ್ರ್ಯಾಂಡ್ ಫಿನಾಲೆ ಇರೋದ್ರಿಂದ ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿತ್ತು. ಆ ಎಲಿಮಿನೇಷನ್ನಲ್ಲಿ ಡಾಗ್ ಸತೀಶ್ ಅವರು ಮನೆಯಿಂದ ಹೊರಗೋಗಿದ್ದಾರೆ. ಈ ಸಂದರ್ಭದಲ್ಲಿ ಮನೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಅವರು ಯಾರು ಮನೆಯಿಂದ ಹೋಗಬೇಕು ಅವ್ರನ್ನ ನಾಮಿನೇಟ್ ಮಾಡಿ ಅಂತೇಳಿ ಒಂದು ಅವಕ ಇದು ಮಾ ಅವಕಾಶ ಮಾಡಿಕೊಟ್ಟಿದ್ರು. ಅದಕ್ಕೆ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯನ ಹೇಳಿ ಇಂಥವ್ರು ಹೊರಗೆ ಹೋಗ್ಬೇಕು ಅಂತ ಹೇಳಿದರು. ಅದೇ ರೀತಿ ರಕ್ಷಿತಾ ಅವರು ಜಾನ್ವಿ ಅವರು ಹೊರಗೆ ಹೋಗಲಿ ಅಂತೇಳಿ, ಜಾನ್ವಿ ಅವರು ರಕ್ಷಿತಾ ಅವರು ಹೊರಗೆ ಹೋಗಲಿ ಅಂತೇಳಿ ವೋಟ್ ಮಾಡಿದರು. ಈಗ ಇದೇ ಕಾರಣ ಮನೆಯಲ್ಲಿ ದೊಡ್ಡ ಅವಾಂತರ ಆಗೋದಕ್ಕೆ ಕಾರಣ ಆಗಿದೆ. ಪ್ರೋಮೋ ಪ್ರಾರಂಭದಲ್ಲಿ ಜಾನ್ವಿ ಅವರು ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಅವರು ಕೂತ್ಕೊಂಡಿರ್ತಾರೆ. ಆಗ ಜಾನ್ವಿ ಅವರು ಅವಳು ಬರಲಿ, ನಾನು ಮಾತಾಡಿಸ್ತೀನಿ ರಕ್ಷಿತಾ ಜೊತೆ ಅಂತ ಅವ್ರ ಮೂ ಅವರಿಬ್ಬರಿಗೆ ಹೇಳ್ತಿರ್ತಾರೆ. ಆ ಕಡೆ ರಕ್ಷಿತಾ ಅವರು ಅವರು ಮಾಡಿದರು, ಅದಕ್ಕೆ ನಾನು ಮಾಡಿದೆ, ನಾನು ನಂದೇನೂ ತಪ್ಪಿಲ್ಲ ಅಂತೇಳಿ ಅವರು ಹೇಳ್ತಿರ್ತಾರೆ. ಅದೇ ಅಶ್ವಿನಿ ಗೌಡ ಅವರು ಇತ್ತೀಚೆಗೆ ಅವಳದು ಭಾಳ ಆಯಿತು ಧ್ರುವಂತ್, ನಾನು ನೋಡ್ತಾ ಇದ್ದೀನಿ ಅಂತೇಳ್ಬಿಟ್ಟು ಅಶ್ವಿನಿ ಗೌಡ ಅವರು ಧ್ರುವಂತ್ಗೆ ಹೇಳ್ತಾ ಇರ್ತಾರೆ. ರಕ್ಷಿತಾ ಬೆಡ್ರೂಮ್ ಬಂದ ತಕ್ಷಣ ಜಾನ್ವಿ ಅವರು, ಏನು ನಿನಗೆ ಏನು ಅಂದ್ಕೊಂಡಿದ್ಯಾ, ನಾನೇನು ಚೈಲ್ಡ್ ಅಂದ್ಕೊಂಡಿದ್ಯಾ ನೀನು ಅಂತೇಳಿ ರಕ್ಷಿತಾನ ಕ್ವಶನ್ ಮಾಡ್ತಾರೆ ಜಾನ್ವಿ ಅವರು. ಅದಕ್ಕೆ ರಕ್ಷಿತಾ ಅವರು, ಎಸ್ ನೀವು ಚೈಲ್ಡೇ, ನೀವು ಚೈಲ್ಡ್ ಥರನೇ ಆಡ್ತಿರೋದು ಅಂತೇಳ್ಬಿಟ್ಟು ಅವರು ತಿರುಗಿಸಿ ಮಾತಾಡ್ತಾರೆ. ಅದು ಅಲ್ಲದೆ ಅಶ್ವಿನಿ ಗೌಡ ಅವರು ರಕ್ಷಿತಾ ನಾಗವಲ್ಲಿ ಡ್ಯಾ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ಲು, ಅವಳ ಮೈ ಮೇಲೆ ಪ್ರಜ್ಞೆನೇ ಇರಲಿಲ್ಲ ಅಂತೇಳಿ ಕೆಲವು ಸ್ಪರ್ಧಿಗಳ ಹತ್ರ ಹೇಳಿರ್ತಾರೆ. ಅದು ಸಹ ರಕ್ಷಿತಾ ಅವ್ರಿಗೆ ಗೊತ್ತಾಗ್ಬಿಟ್ಟು, ಇವರು ದೊಡ್ಡ ನಾಗವಲ್ಲಿಗಳು ಇವರಿಬ್ಬರು, ನನ್ನ ಗೆಜ್ಜೆ ಹಾಕ್ಕೊಂಡು ಜಲ್ ಜಲ್ ಅಂತ ಆಟ ಆಡ್ತಿದ್ದು ಇವರು ಅಂತೇಳಿ ಇನ್ನೂ ಜೋರಾಗಿ ಬಾಯ್ ಮಾಡ್ತಾರೆ. ಅದನ್ನ ನೋಡಿಬಿಟ್ಟು ಅಶ್ವಿನಿ ಗೌಡ ಅವರಿಗೆ ಸಿಟ್ಟು ಬಂದುಬಿಟ್ಟು, ಏನು ಮಧ್ಯಕ್ಕೆ ನನ್ನ ಎಳಿತಿದೆಯಲ್ಲ ಅಂತೇಳಿ ಬೆಡ್ಡಿಂದ ಒಂದೇ ಸಲ ಎದ್ದು ಮೈ ಮೇಲೆ ಬರ್ತಾರೆ ಅವರು. ಅಲ್ಲದೆ ಅಶ್ವಿನಿ ಗೌಡ ಅವರು, ಏಯ್ ಯಾರನ್ನ ಕರಿತಿದ್ಯಾ ನೀನು, ಹೋಗಿ ನಿನ್ನ ಡ್ರಾಮಾ ಎಲ್ಲ ಬಾತ್ರೂಮಲ್ಲಿ ಇಟ್ಕೋ, ನನ್ನ ಮಧ್ಯಕ್ಕೆ ಕೇಳಿದ್ರೆ ಸರಿ ಇರಲ್ಲ ನೋಡು, ಮುಚ್ಕೊಂಡು ಹೋಗಿ ಮಲಕ್ಕೋ ಅಂತೇಳಿ ರಕ್ಷಿತಾ ಅವ್ರಿಗೆ ವಾರ್ನ್ ಮಾಡ್ತಾರೆ. ಅದಕ್ಕೆ ರಕ್ಷಿತಾ ಅವರು, ನಾನು ನೂರು ಸಲ ಹೋಗ್ತೀನಿ ಬಾತ್ರೂಮಿಗೆ, ಅದೇನು ಬಾತ್ರೂಮ್ ನಿಮ್ದಾ ನಿಮ್ಮ ಮನೆದಾ ಅಂತೇಳಿ ಅವರು ಸಹ ಜೋರಾಗಿ ಕೇಳ್ತಾರೆ. ಅದಕ್ಕೆ ರ ಅಶ್ವಿನಿ ಗೌಡ ಅವರು, ಇಡಿಯೇಟ್, ಹೇಗಿರ್ಬೇಕು ಆಗಿರೋ, ಇದು ನಿಮ್ಮ ಮನೆಯಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು, ಇದು ನಿಮ್ಮ ಮನೆ ಸಹ ಅಲ್ಲ, ನೀವು ಹೇಗಿರ್ಬೇಕು ಆಗಿರಿ ಅಂತ ಹೇಳ್ತಾರೆ. ಅದು ಅಲ್ಲದೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ಬ್ಯಾಗನ್ನು ತೆಗೆದು ಈ ಕಡೆ ಇಟ್ಬಿಟ್ಟು, ನೀನು ಎಲ್ಲಿಂದ ಬಂದಿದೀಯ ಅಂತ ನೋಡಿದ್ರೇ ಗೊತ್ತಾಗುತ್ತೆ, ಹೋಗು ಇಡಿಯೇಟ್ ಅಂತ ಹೇಳ್ಬಿಟ್ಟು ಅವರಿಗೆ ಬೈದಾಡ್ತಾರೆ. ಪಾಪ ರಕ್ಷಿತಾ ಅವ್ರ ಮೇಲೆ ಅಶ್ವಿನಿ ಗೌಡ ಅವರು ಮತ್ತು ಜಾನ್ವಿ ಅವರು ಇಬ್ಬರು ಮುಗಿಬಿದ್ದು ಆ ಹುಡುಗಿ ಮೇಲೆ ಅಷ್ಟೆಲ್ಲ ಜೋರು ದಬ್ಬಾಳಿಕೆ ಮಾಡೋದು ಎಷ್ಟು ಸರಿ ಅಂತೇಳಿ ನೀವೇ ಕಾಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ತಮ್ಮ ಅಭಿಪ್ರಾಯ ಹಂಚ್ಕೊಳ್ಳೋದು ಕಾಮನ್ನು, ಅದನ್ನು ವೈಯಕ್ತಿಕವಾಗಿ ತಗೊಳ್ಳೋದು ಭಾಳ ಭಾಳ ದೊಡ್ಡ ತಪ್ಪು ಅನಿಸುತ್ತೆ. ಅದು ಅಲ್ಲದೆ ಇತ್ತೀಚೆಗೆ ಅಶ್ವಿನಿ ಗೌಡ ಅವರು ಸಣ್ಣ ಸಣ್ಣ ವಿಚಾರಕ್ಕೂ ಫುಲ್ ರಾಂಗ್ ಆಗ್ತಾರೆ. ಅದು ಅಲ್ಲದೆ ತಮ್ಮ ತಮ್ಮದೇ ಮನೆ ತಾವೇ ರಾಜರಲ್ಲಿ ಅನ್ನೋ ಥರ ಮೆರೀತಾ ಇದ್ದಾರೆ. ಅಷ್ಟೊಂದು ದಬ್ಬಾಳಿಕೆ ಸಹ ಮಾಡ್ತಾ ಇದ್ದಾರೆ ಸ್ಪರ್ಧಿಗಳ ಮೇಲೆ. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿಯವ್ರ ಮೇಲೆ ಎಗರಾಡಿದ್ದು, ಅಂದರೆ ಕೂಗಾಡಿದ್ದು ಎಷ್ಟು ಸರಿ ಅಂತೇಳಿ ನೀವೇ ನಿಮ್ಮ ಅಭಿಪ್ರಾಯನ ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಧನ್ಯವಾದಗಳು. Thank you friends.